ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ Basic Agri Videosಗೆ ಸ್ವಾಗತ. ನಾವು ಇವತ್ತು ತೊಗರಿ ಬಿತ್ತಿದ್ದಾರೆ ಅಂದ್ರೆ ತೊಗರಿ ಹೆಂಗೆ ಬಂದೈತಿ ಅಂತ ಹೇಳಿ ನಿಮ್ಗೆ ತೋರಿಸ್ಲಕ್ಕ ನಾ ವಿಡಿಯೋ ಮಾಡ್ಲತ್ತೀನಿ. ಈ ವಿಡಿಯೋದಾಗ ನೀವು ನೋಡ್ಬೋದು ತೊಗರಿ ಎಷ್ಟು ಚಂದ ಬೆಳ್ದೈತಿ ಅಂತ ಹೇಳಿ. ಅಂದ್ರೆ ಈಗ ಮೊದಲ ಮಳೆ ಏನು ಇದ್ದಿತ್ತಲ್ಲ, ಈಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಗೈತಿ. ಅದು ಒಂದು ಸ್ವಲ್ಪ ತೊಗರಿ ಚಲೋ ಬಂದೈತಿ. ನೀವು ಇಲ್ಲಿ ನೋಡ್ಬೋದು ತೊಗರಿ 4 ಫೂಟಿಗೆ ಒಂದೊಂದು ಸಾಲ ಅದಾವ ಇವು. ನೋಡ್ರಿ, ಇಲ್ಲಿ ಒಳಗೆ ಡಿಸ್ಟೆನ್ಸ್ ಐತಿ ತೊಗರಿಗೆ. ಅಂದ್ರೆ ತೊಗರಿ ಕಾಯಿ ಆದ ಬಳಕ ಮತ್ತು ದಟ್ಟಣೆ ಆಗ್ಬಾರ್ದಲ್ಲ ಭಾಳ, ಅದಕ್ಕೆ 4 ಫೂಟಿಗೆ ಒಂದೊಂದು ಸಾಲು ಹಾಕಿದಾರೆ. ನೋಡ್ರಿ, ತೊಗರಿ ಒಂದು ಸ್ವಲ್ಪ ಚಂದ ಬಂದೈತಿ. ಇದು ಪೂರಾ 4 ಎಕರೆ ತೊಗರಿ ಐತ್ರಿ ಇಲ್ಲಿ. ಮತ್ತು ಚಲೋ ಬೆಳೆ ಬಂದದ. ಈಗ ಇನ್ನು ನೋಡ್ಬೇಕು ಮುಂದೆ ಏನಾಗ್ತದೆ. ಮಳೆ ಆದ್ರೆ ಚಲೋ, ಮಳೆ ಆಗಲಿಲ್ಲ ಅಂದ್ರೆ ಮತ್ತೆ ಬೆಳೆ ಎಲ್ಲ ಒಣಗ್ತೈತ್ರಿ. ಇವು ಈಗೇನು ಔಷಧ ಇನ್ನೂ ಹೊಡಿದು ಹತ್ತುದಿಲ್ಲ. ಹೂವು ಬೀಳಕ್ಕೆ ಚಾಲೂ ಆಯ್ತಲೋ ಅವಾಗ ಔಷಧ ಹೊಡಿಬೇಕಾಗ್ತದ. ನಮ್ಮ YouTube channel Basic Agri Videos ಒಳಗೆ ನಾವು ಹಾಗೆ ಅಗ್ರಿ ಸಂಬಂಧಪಟ್ಟಂತೆ ವಿಡಿಯೋಗಳು ಬಿಡ್ತಾ ಇರ್ತೀವಿ. ನೀವು ವಿಡಿಯೋಗಳು ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ಯಾರೇ ನಿಮ್ಮ ರೈತ ಬಾಂಧವರಿದ್ರೆ ಅವ್ರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅವರಿಗೂ ಹೆಲ್ಪ್ ಆಕೈತಿ. ನೋಡಿರಿ, ಇದು ಪೂರಾ ಹೆಂಗೆ ಬಂದೈತಿ ತೊಗರಿ. 4 ಎಕರೆ ತೊಗರಿ ಹಾಕಿದ್ದೆವು. ಫುಲ್ ತೊಗರಿ ಒಂದೇ ಲೆವೆಲ್ ಐತಿ, ಎಲ್ಲ ಕಡೆ ಚಲೋ ಬಂದೈತಿ. ಇನ್ನು ನೋಡಬೇಕು ಎಷ್ಟು ಕಟ್ಟಾತದ, ಎಷ್ಟು ರೊಕ್ಕ ಬರ್ತಾವ ಅಂತೇಳಿ. ಅದು ನಿಮಗೆ ಮುಂದೆ ಮತ್ತೆ ಹೇಳ್ತೀನಿ ನಾನು ನಿಮ್ಗೆ ಎಷ್ಟು ಆಗೈತಿ ತೊಗರಿ, ಎಷ್ಟು ಬಂದೈತಿ ಅಂತ ಹೇಳಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ವಿಡಿಯೋಗಳು ಫಾಲೋ ಮಾಡ್ತಾಯಿರ್ರಿ. ನಿಮಗೆ ಹೆಲ್ಪ್ ಆಗುವಂಥ ವಿಡಿಯೋಗಳು ನಾವು ಅವಾಗವಾಗ ಬಿಡ್ತಾ ಇರ್ತೀವಿ. ನಮ್ಮ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.